ಚುನಾವಣೆಯ ಫಲಿತಾಂಶ ನೋಡಿ ಕೆಲವರು ನೆನಪಾದ ತಕ್ಷಣ ನಗು ಬರುತ್ತೆ ನಮಗೆ. ಯಾಕೆಂದ್ರೆ ಮತದಾರರ ಗೇಲಿ ಮಾಡುವಂತ ಒಂದು ಮಾನಸಿಕತೆ ಇರುವಂತ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವತ್ತು ಮಕ್ಕಳ ದಿನಾಚರಣೆ, ಚುನಾವಣಾ ಆಯೋಗವನ್ನ ಮನ ಬಂದಂತೆ ಮಕ್ಕಳಿಗಾದರೂ ಅರ್ಥ ಆಗತ್ತೆ, ಮಕ್ಕಳಿಗೂ ಅಪಮಾನ ಆಗುವ ರೀತಿ ಒಳಗಡೆ ರಾಹುಲ್ ಗಾಂಧಿ ನಡ್ಕೊಂಡಂತ ಪರಿಣಾಮ ಇವತ್ತು ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದಿದೆ. ಬಿಹಾರದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ, ವಿಶೇಷವಾಗಿ NDAಯ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ನಾಯಕರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ತುಂಬಾ ಸಂತೋಷದಿಂದ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿದ್ದೇವೆ. ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗಡೆ ಬರ್ತಾ ಇದೆ. ಒಬ್ಬಳು ಹೆಣ್ಮಗಳು ಹೇಳಿದ್ಲು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಅಲಿನಗರವನ್ನ ಸೀತಾನಗರ ಅಂತ ಹೇಳಿ ನಾನು ಮಾಡ್ತೇನೆ ಅಂತೇಳಿ ಮೈಥಿಲಿ ಠಾಕೂರ್ ಹೇಳಿದಂತ ಮಾತು ಇವತ್ತು ಸತ್ಯ ಆಗಿದೆ. ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂತೋಷ ಇನ್ನೇನ ಇದೆ ಅಂತ ನನಗೂ ಏನು ಅನಿಸ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಮುಟ್ಟಿ ನೋಡ್ಕೊಳ್ಳೋ ರೀತಿ ಒಳಗಡೆ ಮತದಾರರು ಬುದ್ಧಿ ಕಲಿಸಿದ್ದಾರೆ. ನರೇಂದ್ರ ಮೋದಿಯವರ ನೇತೃತ್ವ ಇಡೀ ಜಗತ್ತಿಗೆ ಬೇಕು ಅಂತ ಹೇಳಿ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಭಾರತ ಇವತ್ತು ಎಲ್ಲ ಜಗತ್ತಿಗೆ ಶಕ್ತಿ ಕೊಡುವಂತ ರಾಷ್ಟ್ರ ಅಂತೇಳಿ ಇವತ್ತು ಮತ್ತೊಮ್ಮೆ ಸಾಬೀತು ಮಾಡಿದೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ, ಅಲ್ಲಿನ ನಿತೀಶ್ ಕುಮಾರ್ ಅವರಿಗೆ, ಹಾಗೆ ಅಲ್ಲಿನ ಸಮಸ್ತ ಲಕ್ಷಾಂತರ ಜನ ಕಾರ್ಯಕರ್ತರಿಗೆ, ಈ ಗೆಲುವು ತಂದುಕೊಟ್ಟಂತ ಎಲ್ಲರಿಗೂ, ವಿಶೇಷವಾಗಿ ಮತದಾರರಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೂ ಒಂದು ವ್ಯವಸ್ಥೆಯನ್ನ ದುರವಸ್ಥೆಗೆ ತಗೊಂಡೋಗುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ಜೀವಮಾನದಲ್ಲಿ ಮಾಡಬಾರ್ದು ಅಂತೇಳಿ ಮತದಾರ ಇವತ್ತು ಬುದ್ಧಿಯನ್ನ ಕಲಿಸಿದ್ದಾರೆ. ಧನ್ಯವಾದ.